ಏಜ್ ನಿಮ್ಮ ಏಜ್ sir?
Age ನಂದು 40, ಇವ್ರದ್ದು 34.
Okay ma'am. Okay, so ಎಷ್ಟು ಮದುವೆಗೆ ಎಷ್ಟು ವರ್ಷ ಆಯಿತು?
8 ವರ್ಷ ಆಗಿದೆ.
ಎಷ್ಟು ಸರ್?
8 years ಆಗಿದೆ.
8 ಇಯರ್ಸ್. ಎಷ್ಟು ವರ್ಷದಿಂದ treatment, I mean pregnancy try ಮಾಡ್ತಾ ಇದ್ದೀರಾ?
ಈಗ ಒಂದು 4 ಇಯರ್ಸ್ ಇಂದ ನೋಡ್ತಾ ಇದ್ವಿ.
ಓಕೆ.
ಆಮೇಲೆ ಇಲ್ಲಿ ಗರ್ಭಗುಡಿಗೆ ಒಬ್ಬರು ಸಾವಿತ್ರಿ ಅಂತ ಒಬ್ಬರು ಹೇಳಿದ್ರು.
ಓಕೆ, ಡಾಕ್ಟರಾ?
ಅಲ್ಲಿ ಹೋಗಿ ಟ್ರೈ ಮಾಡಿ, ಡಾಕ್ಟರ್ ಅವರು.
ಓಕೆ.
ಅವರು ಸುಮಾರು ಚಿಕ್ಕದಾಗಿ ಇಟ್ಕೊಂಡಿದ್ದಾರೆ ಕ್ಲಿನಿಕ್ ಒಂದು.
ಹ್ಞೂ ಹ್ಞೂ ಓಕೆ.
ಅವರಲ್ಲಿ ಹೇಳಿದ್ರು. ಮೇಲೆ ಇವ್ರು ಹೋಗಿ ಚೆಕ್ ಮಾಡಕ್ಕೆ ಡಿಸ್ಕಸ್ ಮಾಡಿದಾಗ ಅಲ್ಲಿ ಹೋಗಿ ಅವ್ರು ಹೇಳಿದ್ರು, ಈ ಥರ ಗರ್ಭಗುಡಿ ಹತ್ರ ಇದೆ, ಅಲ್ಲಿ ಹೋಗಿ ಟ್ರೈ ಮಾಡಿ, ನಿಮಗೆ ಒಳ್ಳೆ ಬೆಟರ್ ಸೊಲ್ಯೂಷನ್ ಸಿಗುತ್ತೆ ಅಂತ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅವಾಗ ಇಲ್ಲಿಗೆ ಬಂದಿದ್ದು ಗರ್ಭಗುಡಿಗೆ.
ಓಕೆ, ಸೊ ಇಲ್ಲಿ ಬರೋಕ್ಕೆ ಮುಂಚೆ ಟ್ರೀಟ್ಮೆಂಟ್ ಎಲ್ಲ ತಗೊಂಡಿದ್ರಾ ಅಥವಾ ಜಸ್ಟ್ ಕನ್ಸಲ್ಟೇಷನ್?
ಟ್ರೀಟ್ಮೆಂಟ್ ಅಂತ ಏನಿಲ್ಲ, ಜಸ್ಟ್ ಈ ತರ ಚೆಕ್ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಅದು ನಮ್ಗೇನು ರಿಸಲ್ಟ್ ಏನು ಸಿಗ್ತಾ ಇರಲಿಲ್ಲ. ಅವ್ರು ನಾರ್ಮಲ್ ಆಗಿದ್ದು ಚೆಕಪ್ ಮಾಡೋದು, ಅದು ಇದು ಹೇಳ್ತಾ ಇದ್ರು, ಸಜೆಸ್ಟ್ ಮಾಡ್ತಾ ಇದ್ರು, ಹಿಂಗ್ ಮಾಡಿ ಆ ಥರ ಒಂದು ಅವ್ರೇನು ನಾರ್ಮಲ್ ಟ್ರೀಟ್ಮೆಂಟ್ ಹೇಳ್ತಾ ಇದ್ರು.
ಸರಿ. ಓಕೆ.
ಬಟ್ ಅದು ನಮ್ಗೆ ಸಕ್ಸಸ್ ಆಗ್ತಾ ಇರ್ಲಿಲ್ಲ.
ಸರಿ ಸರಿ. ಸೊ ಅದಾದ್ಮೇಲೆ ಗರ್ಭಗುಡಿಗೆ ಬಂದ್ರಿ.
ಆಮೇಲೆ ಗರ್ಭಗುಡಿ.
ಗೌರಿ ಮ್ಯಾಮ್, ನೀವು ಹೇಳಿ, ಗರ್ಭಗುಡಿಗೆ ಫಸ್ಟ್ ಟೈಮ್ ಬಂದಾಗ ನಿಮ್ಗೆ ಹೇಗೆ ಅನಿಸ್ತು? ವಾತಾವರಣ ಹೇಗಿತ್ತು ನಿಮಗೆ? ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅವತ್ತು?
ವಾತಾವರಣ ಅಂದರೆ ಚೆನ್ನಾಗಿತ್ತು.
ಹ್ಮ್
ಬೇರೆ ಕಡೆ ಎಲ್ಲ ಹೋಗಿದ್ವಲ್ಲ, ಅದೇ ಥರ ಅಂದ್ಕೊಂಡ್ವಿ.
ಹ್ಮ್ ಹ್ಮ್
ಬಟ್ ಅಷ್ಟು ನಂಬಿಕೆ ಇರಲಿಲ್ಲ.
ಹ್ಮ್
ಆದರೆ ಇಲ್ಲಿ ಬಂದು ಎಲ್ಲರ ಹತ್ರ ಮಾತಾಡಿದ್ಮೇಲೆ ತುಂಬ ಒಂದು ಸ್ವಲ್ಪ ನಂಬಿಕೆ ಬಂತು.
ಹ್ಮ್
ಒಳ್ಳೆ ಡಾಕ್ಟರ್ ಸಿಕ್ಕಿದ್ರು, ಒಳ್ಳೆ ನರ್ಸು, ಎಲ್ಲ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟರು.
ಹ್ಮ್ ಓಕೆ.
ಬಟ್ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಮ್ಗೆ ಇಷ್ಟು ಬೇಗ ರಿಸಲ್ಟ್ ಸಿಗುತ್ತೆ ಅಂತ.
ಓಕೆ. ಹ್ಮ್ ಹ್ಮ್ ಓಕೆ.
ಬಂದು ಒಂದು 3 ಮಂತ್ಗೆ ನಮಗೆ ರಿಸಲ್ಟ್ ಎಲ್ಲ ಚೆನ್ನಾಗಿ ಗೊತ್ತಾಯಿತು.
ಹ್ಮ್
ಇವಾಗ ಕನ್ಸೀವ್ ಆಗಿದೆ, ತುಂಬ ಹ್ಯಾಪಿ ಇದೆ.
ಓಕೆ. ಓಕೆ.
ಇಷ್ಟು ಬೇಗ ರಿಸಲ್ಟ್ ಸಿಗುತ್ತೆ ಅಂದ್ಕೊಂಡಿರಲಿಲ್ಲ.
ಹ್ಮ್
ಎಲ್ಲ ತುಂಬ ಫೇಲ್ಯೂರ್ ಆಗುತ್ತೆ ಅಂತ ನಾವು ಹಂಗೆ ಅಂದ್ಕೊಂಡ್ವಿ.
ಓಕೆ. ಹ್ಮ್
ಬಟ್ ಏನಿಲ್ಲ, ನಮಗೆ ಫಸ್ಟ್ ಇದರಲ್ಲೇ ಒಂದು ಒಳ್ಳೆ ರೀತಿ ಸಕ್ಸಸ್ ಆಯಿತು, ಒಳ್ಳೆ ರೀತಿ ಟ್ರೀಟ್ಮೆಂಟ್ ಸಿಕ್ಕಿದೆ.
ಓಕೆ, ಏನು ಟ್ರೀಟ್ಮೆಂಟ್ ಅಂತ ಹೇಳ್ಬೋದಾ? ಟ್ರೀಟ್ಮೆಂಟ್ ಏನು ತಗೊಂಡ್ರಿ ಮ್ಯಾಮ್? IVF, IUIನ?
IVF treatment ತಗೊಂಡಿದ್ವಿ.
IVF treatment ಮಾಡಿಸ್ಕೊಂಡಿದ್ರಿ. ಓಕೆ, ಸೊ ನಮ್ಮ ಜೊತೆ ಆಲ್ಮೋಸ್ಟ್ ಒಂದು 2 ಇಯರ್ಸಿಂದ ಇದ್ದೀರಾ?
ಹೌದು, 2-3 ಇಯರ್ಸ್ ಆಯ್ತು.
2 Okay.
2 years complete, 3 years third year running.
Okay, so ಹೇಗಿದೆ ಮ್ಯಾಮ್ ಸ್ಟಾಫ್ ವರ್ಗ ಆಗಲಿ, ಲೈಕ್ ಟ್ರೀಟ್ಮೆಂಟ್ ವೈಸ್ ಆಗಲಿ, ನಿಮ್ಗೆ ಹೇಗೆ ಅನಿಸ್ತು? ಗರ್ಭಗುಡಿ ಸರ್ವಿಸ್ ಚೆನ್ನಾಗಿದೆಯಾ ಹೇಗೆ? ಆ ಎಕ್ಸ್ಪೀರಿಯನ್ಸ್ ನೀವು ಶೇರ್ ಮಾಡ್ಕೊಳ್ಳಿ ಪ್ಲೀಸ್.
ಇಲ್ಲ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ.
ಹ್ಞೂ
ಏನೋ ಬೇಜಾರು ಅನ್ನೋದು ಯಾರ ಹತ್ರನೂ ನೋಡಿಲ್ಲ ನಾವು.
ಓಕೆ.
ಎಲ್ಲಾನು ರಿಸೀವಿಂಗ್ ಎಲ್ಲ ಆಗ್ಬೋದು, ಯಾವ್ದ್ರೆಲ್ಲ ಆಗ್ಬೋದು, ಚೆನ್ನಾಗಿದೆ ಎಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ, ರೆಸ್ಪಾನ್ಸಿಬಿಲಿಟಿಯಿಂದ ನೋಡ್ಕೊಂತಾರೆ, ತುಂಬಾ ಕೇರ್
ಓಕೆ. ಓಕೆ, ಸೊ ಏನು ವಿಷಯ ಆಯಿತು ಇಲ್ಲಿ ಅಂತ?
ಎಲ್ಲ ಥರದ್ದು ಚೆನ್ನಾಗಿದೆ. ಯಾವುದು ಇದು ಒಂದು ಅಂತಲ್ಲ, ನಮ್ಗೆ ಎಲ್ಲ ವಿಷಯದಲ್ಲೂ ಸ್ಯಾಟಿಸ್ಫೈ ಇದೆ.
ಓಕೆ.
ನಮ್ದು ಅಂತ ಕೇರ್ ಆಗಿ ಮಾಡ್ತಾರೆ. ಅದು ಒಂದು ತುಂಬಾ ಚೆನ್ನಾಗಿದೆ.
ಓಕೆ.
ಒಂದು ಎಲ್ಲರೂ ನಾವು ಪ್ರತಿಯೊಬ್ಬರ ಹತ್ರನೂ ನೋಡ್ತಾ ಇದ್ದೀವಿ.
ಸೊ
ಮಾತಾಡ್ಸೋದಿಲ್ಲ, ರಿಸೀವ್ ಮಾಡ್ಕೊಳ್ಳೋದಾಗ್ಲಿ, ಪ್ರತಿಯೊಂದು ವಿಷಯದಲ್ಲೇನೂ ಕೇರ್ ಇದೆ, ತುಂಬಾ ಕೇರ್ ಇದೆ.
ಟ್ರೀಟ್ಮೆಂಟ್ ಬಗ್ಗೆ. ಓಕೆ, ಸೂಪರ್ ಸರ್. ಮ್ಯಾಮ್ ಹೇಳಿ ಮ್ಯಾಮ್, ನೀವು ತುಂಬ ಸರಿ ಬಂದು ಹೋಗಿದ್ದೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಸ್ಟಾಫ್ ಜೊತೆ ಅಥವಾ ಗರ್ಭಗುಡಿ ಟ್ರೀಟ್ಮೆಂಟ್ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಅಂದರೆ ಎಲ್ಲರೂ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ನೋಡ್ಕೊತಾರೆ.
ಹ್ಮ್ ಹ್ಮ್
ತುಂಬ ಇಷ್ಟ ಆಯಿತು ಎಲ್ಲ ವಿಷಯದಲ್ಲೂ.
ಓಕೆ.
ಎಲ್ಲ ನಗ್ನಗ್ತಾ ಮಾತಾಡಿಸ್ತಾರೆ, ಒಳ್ಳೆ ಟ್ರೀಟ್ಮೆಂಟ್ ಇದೆ.
ಓಕೆ.
ಗರ್ಭಗುಡಿ ಅಂತ ಬಂದಾಗ ಯಾಕೆ ಈ ಥರ ಹೆಸರಿಟ್ಟಿದ್ದಾರೆ ಅಂತ ಸ್ವಲ್ಪ ನನಗೆ ಕನ್ಫ್ಯೂಸ್ ಆಗೋದು.
ಹ್ಮ್
ಬಟ್ ಇವಾಗ ನನಗೆ ತುಂಬ ಅನ್ನಿಸ್ತಾ ಇದೆ, ತುಂಬ ಹ್ಯಾಪಿ ಅನಿಸುತ್ತೆ, ತುಂಬ ಕೇರ್ ತಗೊಂಡು.
ಹ್ಮ್ ಓಕೆ.
ಇಷ್ಟು ಬೇರೆ ಕಡೆ ಎಲ್ಲ ನಾನು ತುಂಬ ಡಾಕ್ಟರ್ಸ್ಗಳನ್ನ ನೋಡಿದ್ದೀನಿ, ಆದರೆ ಇಲ್ಲಿ ತುಂಬ ನೋಡುವಾಗ ತುಂಬ ಚೇಂಜಸ್ ಇದೆ, ಹ್ಯಾಪಿನೆಸ್ ಡಿಫ್ರೆನ್ಸ್ ಇದೆ.
ಹ್ಮ್ ಓಕೆ, ಡಿಫ್ರೆನ್ಸ್ ಇದೆ. ಓಕೆ.
ಹಂಗೆ ತುಂಬ ಜನ ಬಂದರೆ ನಮಗೆ ಸಕ್ಸಸ್ಫುಲ್ ಅನ್ನೋದು ತುಂಬ ಇಲ್ಲಿ ನಾನು ನೋಡ್ತಾ ಇದ್ದೀನಿ.
ಓಕೆ.
ಕೇರ್ ಇದೆ, ಅಲ್ಲಿ ಒಂದು ನಂಬಿಕೆ, ಆ ನಂಬಿಕೆಯಿಂದ ನಮಗೆ ಸಕ್ಸಸ್ ಜಾಸ್ತಿ ಅನ್ನೋದು ಸಿಗುತ್ತೆ.
ಆ ಥರ you are happy with service ಅಲ್ವಾ? ಹ್ಮ್
ಪಾಸಿಟಿವ್ ಆಗಿ ಮಾತಾಡಿದಾಗ ನಮ್ಗೊಂದು ಸ್ವಲ್ಪ ಎನರ್ಜಿ ಬರುತ್ತೆ, ನಿಮ್ಗೆ ಆಗುತ್ತೆ ಅನ್ನೋದು ಒಂದು ಒಂದು ಭರವಸೆ.
ಓಕೆ. ಹ್ಮ್ ಓಕೆ.
ಅವ್ರು ನೋಡೋಣ ಅಂತ ಹೇಳಿಲ್ಲ, ಆಗುತ್ತೆ 100% ಅಂತ ಹೇಳಿದಾಗ ನಮಗೆ ಆ ನಂಬಿಕೆಯಲ್ಲಿ ನಾವು ಎದ್ದು ಬಿಡ್ತೀವಿ.
ಆಗುತ್ತೆ.
ಆದ್ರೆ ಆ ನಂಬಿಕೆ ಇಲ್ಲಿ ಸಕ್ಸಸ್ ಆಗಿದೆ, ಇಲ್ಲಿ ಆಗಿದೆ.
ಹೌದು, ಸೊ ಅದೇ ನಿಮಗೆ ಪಾಸಿಟಿವ್ ಬರುತ್ತೆ. ಓಕೆ.
ಆ ನಂಬಿಕೆ, ಅವ್ರು ಹೇಳಿದ ನಂಬಿಕೆ ಇಲ್ಲಿ ಆಗಿದೆ.
ಹ್ಮ್ ಹ್ಮ್
ಕೆಲವ್ರು ನೋಡೋಣ ಅಂತಾರೆ, ಅಷ್ಟಕ್ಕೆ ಅಲ್ಲಿ ಸ್ಟಾಪ್ ಆಗಿರುತ್ತೆ. ನಾವು ಅಂದ್ರೆ ತುಂಬಾ ಕಡೆ ನಾನು ಆಸ್ಪತ್ರೆಗೆಲ್ಲ ಓಡಾಡಿದ್ದೀನಿ, ಅವ್ರು ನಿಮ್ಗೆ ಆಗುತ್ತೆ, ನೀವು ಧೈರ್ಯವಾಗಿರಿ ಅಂತ ಹೇಳಿದ್ರು.
ಹ್ಮ್
ನಮ್ಮ ಟ್ರೀಟ್ಮೆಂಟ್ ಮುಂಚೆನೆ ಹೇಳಿದ್ರು.
ಹ್ಮ್ ಓಕೆ.
ಬಟ್ ನನಗೆ ನಾನು ನೋಡ್ತಾ ಇದ್ದೀನಲ್ವಾ, ನಂಗೆ ಅದು 100% ಆಗಿದೆ.
ಹ್ಮ್
ಅವ್ರು ಏನು 100% ಹೇಳಿದ್ರು ಅದು ಇವಾಗ ನನ್ನ ಜೀವನದಲ್ಲಿ 200% ಸಕ್ಸಸ್ ಆಗಿದೆ.
ಓಕೆ, ಆಗಿದೆ. ಸೊ ಟ್ರೀಟ್ಮೆಂಟ್ ತಗೊಂಡ್ರಿ, ಆ ಕ್ಷಣ ನಿಮ್ ರಿಸಲ್ಟ್ ಬಂದಿದೆ, ಪಾಸಿಟಿವ್ ರಿಸಲ್ಟ್ ಬಂದಾಗ ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ ಹೇಗೆ ಫೀಲ್ ಮಾಡಿದ್ರಿ ಮ್ಯಾಮ್?
ನಾನು ಪಾಸಿಟಿವ್ ಬರಲ್ಲ ಅಂದ್ಕೊಂಡಿದ್ದೆ, 100% ನಾನು ಪಾಸಿಟಿವ್ ಬರಲ್ಲ ಅಂದ್ಕೊಂಡಿದ್ದೆ. ಕೆಲವೊಂದು ವಿಷಯ ಎಲ್ಲ ನೋಡಿದಾಗ ಕೆಲವರೆಲ್ಲ ಹೇಳಿದ್ರು ನನ್ಗೆ ಗರ್ಭಕೋಶನ ಇಲ್ಲ ಅಂತ ಹೇಳಿದ್ರು. ನಾನು ಟೆಸ್ಟ್ ಮಾಡಿರೋ ಡಾಕ್ಟ್ರು.
ಹ್ಮ್
ಇನ್ನೊಬ್ರು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು, ಏನೇನೋ ಹೇಳಿದ್ರು ನನಗೆ. ಬಟ್ ಆ ವಿಷಯದಲ್ಲೆಲ್ಲ ನನಗೆ ತುಂಬ ಬೇಜಾರಿತ್ತು. ಏನಪ್ಪ ನನ್ಗೆ ಗರ್ಭಕೋಶನ ಇಲ್ಲ ಅಂತಾರೆ, ಕೆಲವುದೆಲ್ಲ ಹೇಳ್ತಾರಲ್ಲ ಹೆಂಗೆ ಅಂತ ಹೇಳಿದ್ರು.
ಹ್ಮ್
ನಂಗೆ ಸಕ್ಸಸ್ ಆಗುತ್ತೆ ಅನ್ನೋ ನಂಬಿಕೆ ತುಂಬಾನೇ ಕಡಿಮೆ ಇತ್ತು,
ಅದು 8 ಇಯರ್ಸ್ ಲಾಂಗ್ ವೆಯ್ಟ್ ಮತ್ತೆ 4 ಇಯರ್ಸ್ ಟ್ರೀಟ್ಮೆಂಟ್ ಅಲ್ಲಿ ಇದ್ದಿದ್ದೀರಾ.
ತುಂಬ ಕಡಿಮೆ ಇತ್ತು ನನಗೆ.
ಆ ಕ್ಷಣ ನಿಮ್ಗೆ
ಬಟ್ ಆ ಸಕ್ಸಸ್ ಅಂತ ಆದಾಗ ನನಗೆ ತುಂಬ ತುಂಬಾನೇ ಹ್ಯಾಪಿ.
ಖುಷಿಯಾಗಿದ್ದೀರಾ ಇವಾಗ? ಸೊ ಅದೇ ಖುಷಿಯಿಂದ ಇರಿ. ಸೊ ಇನ್ನು ನಾವು ಇನ್ನೂ ಒಳ್ಳೆ ಸರ್ವಿಸ್ ಕೊಡಬೇಕು ಅನ್ನೋಕ್ಕೋಸ್ಕರ ನಿಮ್ಮ ಹತ್ರದಿಂದ ಏನಾರ ಸಲಹೆಗಳಿದ್ರೆ ನೀಡ್ಬೋದು ಮ್ಯಾಮ್. ನಾವಿನ್ನೂ ನಮ್ಮ ಸರ್ವಿಸ್ನ ಬೆಟರ್ ಮಾಡ್ಕೋಬೋದು ಅಂತ ಹೇಳಿದ್ರೆ ನಿಮ್ಗೆ ಏನಾರ ಅನ್ಸಿರ್ಬೋದು, ಈ ವಿಷಯ ಇದ್ದಿದ್ದು ಚೆನ್ನಾಗಿದ್ದಿತ್ತು, ಈ ವಿಷಯ ಮಾಡಿದ್ರೆ ನಮಗೆ ಕಂಫರ್ಟಬಲ್ ಆಗಿರ್ತಿತ್ತು, ಆ ಥರ ಏನಾರ ಇದ್ರೆ.
ಥರದ್ದು ಅಂತ ಏನಿಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಾಡ್ತಾ ಇದ್ರಿ.
ಓಕೆ.
ಎಲ್ಲ ಹೊರಗಡೆನೂ ಅವಾಗ ಅವಾಗ ಕ್ಯಾಂಪ್ಸ್ ಮಾಡ್ತಾ ಇದ್ರಿ, ಅದೆಲ್ಲ ಚೆನ್ನಾಗಿದೆ. ಇನ್ನ ನಮ್ಮ ಕಡೆಯಿಂದ ಏನೂ ಇಲ್ಲ, ಎಲ್ಲ ಆಲ್ಮೋಸ್ಟ್
ಇಲ್ಲಿ ಹಾಸ್ಪಿಟಲ್ ಏನನ್ನ ನಿಮಗೆ ಇಂಪ್ರೂವ್ಮೆಂಟ್ ನಾವು ಇಂಪ್ರೂವ್ ಮಾಡಬೇಕು ಅಂದರೆ ನಿಮಗೆ ಕಂಫರ್ಟಬಿಲಿಟಿ ಇನ್ನೂ ಚೆನ್ನಾಗಿರುತ್ತೆ.
ಏನು ಆ ಥರದ್ದು ಇನ್ನೂ ಇಂಪ್ರೂವ್ಮೆಂಟ್ ಮಾಡೋದು ಅಂತ ಏನಿಲ್ಲ, ಇದು ಬೆಟರ್ ಆಗಿದೆ, ಎಲ್ಲ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಕಂಫರ್ಟಬಲ್. ಸೊ ಗರ್ಭಗುಡಿಗೆ ಬರ್ಬೇಕು.
ಯಾಕಂದ್ರೆ ಕೆಲವೊಬ್ಬರು IVF ಮಾಡ್ಕೊಳ್ಳೋಕೆ ಕೆಲವೊಬ್ಬರಿಗೆ ಅಮೌಂಟ್ ಸಾಕಾಗಲ್ಲ.
ಹ್ಮ್ ಹ್ಮ್
ಅದು ಅವ್ರ ಬಡ್ಜೆಟ್ ಲೋ ಇರೋದಕ್ಕೆ ಯಾರಾದ್ರೂ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಬೆಟರ್ ಆಗುತ್ತೆ ಏನೋ.
ಹ್ಮ್ ಹ್ಮ್ ಹೌದು ಸರ್.
ಯಾಕಂದ್ರೆ ಕೆಲವೊಬ್ಬರಿಗೆ ಒಂದು 10%, 90%, 50% ಮೆಂಬರ್ಗೆ ಆಲ್ರೆಡಿ ದುಡ್ಡಿರುತ್ತೆ.
ಕರೆಕ್ಟ್ ಕರೆಕ್ಟ್. ಸೊ ಅದಕ್ಕೋಸ್ಕರ ಹ್ಮ್
ಅದರಲ್ಲೇ ಕೆಲವೊಬ್ರು ಬರ್ತಾರೆ. ಈಗ ನಾನು ಒಂದು ಆಪ್ರೇಟರ್ ಕೆಲಸ ಮಾಡ್ತೀನಿ, ನಾವು 30,000 ಪೇಮೆಂಟ್ ತಗೊಂತೀವಿ.
ಹ್ಮ್
30,000 ಪೇಮೆಂಟಲ್ಲೇ ನಾವು ಸೇವ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇದೆ.
ಅಫೋರ್ಡಬಿಲಿಟಿ ಸ್ವಲ್ಪ ಕಷ್ಟ ಆಗುತ್ತೆ. ಹ್ಮ್
ಆ ಥರ ಅವ್ರಿಗೆ ಸ್ವಲ್ಪ ಅಂದ್ರೆ ನೀವು ಇದು ಮಾಡ್ಕೊಂಡು, ಯಾಕಂದ್ರೆ ನೀವು ನಡ್ಸ್ಬೇಕು ಇದನ್ನ.
ಕರೆಕ್ಟ್. ಖಂಡಿತ ಸರ್. ಹಾ, ಹಲ್ವಾರು.
ಇದನ್ನ ಮೇನ್ ನಡ್ಸಿಲ್ಲ ಅಂದ್ರೆ ಯಾರು ಬರಲ್ಲ.
ಹೌದು.
ಈಗ ನಂಬಿಕೆ ಇದೆ ಗರ್ಭಗುಡಿ ಅಂದ್ರೆ, ಅಂಥವ್ರಿಗೆ ಯಾರಿಗಾರು ಒಂದು 5%, 10% ಇದು ಮಾಡಿದ್ರೆ ಸ್ವಲ್ಪ ಹೆಲ್ಪ್ ಆಗ್ಬೋದೇನೋ ಅನ್ನೋದು ಒಂದು ಅಷ್ಟೇ.
ಹ್ಮ್ ಹ್ಮ್ ಖಂಡಿತ ಸರ್. ಇದಕ್ಕೆ ಆಲ್ರೆಡಿ ಫೀಡ್ಬ್ಯಾಕ್ ಸಿಕ್ಕಿದೆ.
ಇನ್ನೇನಿಲ್ಲ.
ಸೊ ಇದ್ರ ಬಗ್ಗೆ ವರ್ಕೌಟ್ ಮಾಡಿ ಗರ್ಭಗುಡಿ ಕಡೆಯಿಂದ ಹಲವಾರು ಆಫರ್ಸ್ ಕೂಡ ಕೊಟ್ಟಿದ್ದಾರೆ. ಲೈಕ್ ಒಂದು ಪ್ಯಾಕೇಜಲ್ಲಿ ಎಂಟೈರ್ ಟ್ರೀಟ್ಮೆಂಟ್ ಕವರ್ ಆಗೋ ಥರ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಆಫರ್ಸ್ ನಡೀತಾ ಇದೆ. ಪ್ಲಸ್ ರಿಜಿಸ್ಟ್ರೇಷನ್, ಕನ್ಸಲ್ಟೇಷನ್ಸ್ ಫ್ರೀ ಇದೆ, ಅದೆಲ್ಲ ಮಾಡಿದ್ದಾರೆ.
ಅದೇ
So that will be taken forward, ಓಕೆನಾ? ಸೊ ಇನ್ನು ಗರ್ಭಗುಡಿಗೆ ಬರಬೇಕು ಅಥವಾ IVF treatment ತಗೋಬೇಕು ಅನ್ಕೊಂಡಿರೋ ಕಪಲ್ಸ್ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಗರ್ಭಗುಡಿ ಮೇಲೆ ಭರವಸೆ ಇಟ್ಬಿಟ್ಟು ಬರ್ಬೋದಾ?
ಇಲ್ಲ, ಧೈರ್ಯವಾಗಿ ಬರ್ಬೋದು ಮೇಡಮ್, ಧೈರ್ಯವಾಗಿ ಬರ್ಬೋದು.
ಹೇಗೆ? ಧೈರ್ಯವಾಗಿ ಬರ್ಬೋದು.
ಕಂಪಲ್ಸರಿ ಸಕ್ಸಸ್ ರೇಟ್ ಕೊಡ್ತಾರೆ.
ಹ್ಮ್
ಫೇಲ್ಯೂರ್ ಅನ್ನೋದು ಕಂಪಲ್ಸರಿ ಇರುತ್ತೆ.
ಹ್ಮ್
ಸಕ್ಸಸ್ಸು ಅದೇ ಅದ್ರ ಹಿಂದ್ಗಡೆನೇ ಇರುತ್ತೆ.
ಹ್ಮ್
ಯಾರೇ ಆಗಲಿ, ಈಗ ಅವರು ಬೇಕು ಯಾರು ಬೇಕು ಅಂತ ಮಾಡಲ್ಲ. ಎಲ್ಲೂ ಸಕ್ಸಸ್ ಇರುತ್ತೆ, ಅದಕ್ಕೆ ನಾವು ಏನೂ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಅವೆಲ್ಲ ಕಾಮನ್.
ಸೊ ಬರ್ಬೇಕು ಅನ್ಕೊಂಡಿರೋರ್ಗೆ ಅಥವಾ IVF treatment ತಗೋಬೇಕು ಅನ್ನೋರ್ಗೆ ನೀವು ಬನ್ನಿ ಅಂತ ಹೇಳ್ತೀರಾ ಗರ್ಭಗುಡಿಗೆ?
100% ಬರ್ಬೋದು. ಈಗ ಧೈರ್ಯವಾಗಿ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ 100%.
ಹ್ಮ್ ಹ್ಮ್
ಬಟ್ ಅವರು ಈಗ ಹೆಲ್ತ್ ಇಶ್ಯೂಸ್ ಇರ್ತವೆ, ಅವೆಲ್ಲ ಹೇಳಕ್ಕಾಗಲ್ಲ ಯಾರು.
ಹ್ಮ್ ಕರೆಕ್ಟ್.
ಅದ್ರ ಬೇಸ್ಡ್ ಆನ್ ಅವ್ರಿಗೆ ಫೇಲ್ಯೂರ್ ಇರ್ಬೋದು, ಅದು ಹೇಳಿ ಮಾಡಕ್ ಆಗಲ್ಲ.
ರಿಸಲ್ಟ್ ಸಿಗುತ್ತೆ. ಹ್ಮ್
ಈಗ ನಮ್ಮ ಬಾಡಿ ಸಕ್ಸಸ್ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಅವ್ರು ಮಾತ್ರ ಏನ್ ಮಾಡ್ತಾರೆ?
ಹ್ಮ್
ಅದಕ್ಕೆ ನೆಕ್ಸ್ಟ್ ಇವಾಗ ಒಂದು ಫೇಲ್ಯೂರ್ ಆದ್ರೆ ಸೆಕೆಂಡ್ ಮತ್ತೆ ಬಂದ್ರೆ ಅದಕ್ಕೆ ಈ ಲಾಸ್ಟ್ ಟೈಮ್ ಇದು ಮಾಡಿದಿರಲ್ಲ, ಇನ್ನೊಂದು ಕರೆಕ್ಷನ್ ಏನಾದ್ರು ಮಾಡಿ ನೆಕ್ಸ್ಟ್ ಲೆವೆಲ್ ಕರ್ಕೊಂಡು ಹೋಗೋಕೆ ಟ್ರೈ ಮಾಡ್ಬೋದು.
ಹ್ಮ್ ಕರೆಕ್ಷನ್ ಮಾಡ್ಕೊಂಡು.
ಒಂದ್ಸರಿ ಬಂದು ಸ್ಟಾಪ್ ಆಗ್ಬಿಟ್ರೆ ನೆಕ್ಸ್ಟ್ ಟೈಮ್ ಆ ಫೇಲ್ಯೂರ್ನ ಅವರು ಸಾಲ್ವ್ ಮಾಡಕ್ಕಾಗಲ್ಲ.
ಹ್ಮ್
ಅದೊಂದು ಬ್ಲೈಂಡ್ ಆಗಿ ನಿಂತ್ಕೊಂಡ್ಬಿಡುತ್ತೆ. ಒನ್ ಟೈಮ್ ಅವ್ರು ಬೇಕೆಂದ್ರೆ 10 ಟೈಮ್ಸ್ ಅವ್ರು ಬಂದ್ರೆ ನೆಕ್ಸ್ಟ್ ಟೈಮ್ ಏನಾದ್ರು ಒಂದು ಇನ್ನೊಂದು ಆಫರ್ ಕೊಡ್ಬೋದು, ಇಲ್ಲ ಒಂದು ಬೇರೆ ಸಜೆಷನ್ ಮಾಡ್ಬೋದು, ಇನ್ನೊಂದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು, ಅವರು ಏನೊಂದು ಹೊಸದಾಗಿ ಕೇರ್ ಮಾಡ್ಬೋದು.
ಹಾಕು. ಹ್ಮ್ ಹ್ಮ್
ಅಂದ್ರೆ one time, two times failure ಬರುತ್ತೆ, ಅದು ಕಾಮನ್ ಪಾಯಿಂಟ್. ನೆಕ್ಸ್ಟ್ ಟೈಮ್ ಪ್ರಯತ್ನ ಪಟ್ಟರೆ ಏನೋ ಸಕ್ಸಸ್ ಸಿಗೋದು. ನಾವು ಅಲ್ಲೇ ಕೂತ್ಕೊಂಡ್ಬಿಟ್ರೆ ಎಲ್ಲೂ ಸಕ್ಸಸ್ ಸಿಗಲ್ಲ.
ಸಿಗಲ್ಲ ಅಂತ.
ಈಗ ಅದು ನಮ್ಗೆ ನಮ್ಮ ಫೀಲ್ಡಲ್ಲೂ ಹಂಗೆ ಇರುತ್ತೆ. ನಮ್ಗೆ ನಾವು ಮಾಡೋ ಕೆಲಸ ತುಂಬಾ ಟಾಸ್ಕ್ ವರ್ಕ್ ಹಂಗೆ ಇರುತ್ತೆ ಅದು.
ಓಕೆ, ಖಂಡಿತ.
ಅದರಿಂದ ನಮ್ಗೆ ಅದು
ರಿಪೀಟ್ ಅಟೆಂಪ್ಟ್ಸ್ ಮಾಡ್ತಾರೆ, ಟ್ರೈ ಮಾಡಿ ಆಗುತ್ತೆ ಅಂತ ಹೇಳ್ತಿದ್ದೀರಾ.
ಹೌದು ಹೌದು ಹೌದು, ಕಂಪಲ್ಸರಿ.
Thank you so much, ma'am. Few words about this couple, ma'am.
First time ನಾನು Already ನೀವು ಟ್ರೀಟ್ಮೆಂಟ್ ತಗೊಂಡಿದ್ರಿ, ಬಂದಾಗ ಬಂದು ಮಾತಾಡಿದ್ದು, ಅವ್ರದ್ದು ಮುಂಚೆ ಇದ್ದಿದ್ದು ಹಿಸ್ಟ್ರಿ ಎಲ್ಲ ತಗೊಂಡು ಹೇಳಿದಾಗ ತುಂಬಾ ಒಳ್ಳೆ ಮೆಸೇಜ್ ಅವರು ಕೊಟ್ಟಿದ್ದು.
Favourite.
ಅಂತಂದ್ರೆ ಪಾರ್ಟ್ ಆಫ್ the treatment ಅಲ್ಲಿ ಸಕ್ಸಸ್ ಫೇಲ್ಯೂರ್ ಎರಡೂ ಇರುತ್ತೆ. ಅದನ್ನ ನಾವು ಹೇಗ್ ತಗೊಳ್ತೀವಿ, ಪಾಸಿಟಿವ್ ಆಗಿ ತಗೊಂಡು ಮುನ್ನುಗ್ಬೇಕು ಅಷ್ಟೇ. ಅದಾದ್ಮೇಲೆ ನೀವು ಮತ್ತೆ ಬಂದಿದ್ದು ಟ್ರೀಟ್ಮೆಂಟ್ಗೆ, that was very encouraging ನಮಗೂ ಕೂಡ. ಏನೇನ್ ಕರೆಕ್ಷನ್ಸ್ ಮಾಡ್ಕೊಳ್ಬೋದು ಅಂತ ಅಂದಿದ್ದು, ಅವ್ರು ಅಕ್ಸೆಪ್ಟೆಡ್, ಟ್ರೀಟ್ಮೆಂಟ್ಗೆ ಅಕ್ಸೆಪ್ಟ್ ಮಾಡ್ಕೊಂಡು ನಾವು ಹೇಳಿದ್ದಕ್ಕೆ ಅವರು ಕರೆಕ್ಟ್ ಆಗಿ ಇವತ್ತಿನ ದಿನ ಬನ್ನಿ ಟ್ರೀಟ್ಮೆಂಟ್ಗೆ, ಫಾಲೋ ಅಪ್ ಮಾಡಿ, ಅದನ್ನೆಲ್ಲ ಕರೆಕ್ಟ್ ಆಗಿ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ನಾನು ಮಾಡಲ್ಲ ಇದನ್ನ, ಅದನ್ನ ಮಾಡಲ್ಲ, ಆ ಥರದ್ದೆಲ್ಲ ಅವರು ಹೇಳ್ತಾ ಇರ್ಲಿಲ್ಲ. ಅವ್ರಿಗೆ ಎಷ್ಟು ಪೇಷನ್ಸ್ ಇದೆ, ನಮ್ಗೆ ಎಷ್ಟು ಪೇಷನ್ಸ್ ಇರಬೇಕು,
ಅದೇ ಪೇಷನ್ಸ್ ಅವರಿಗೂ ಇದೆ.
ನಿಮ್ಗೂ ಅಷ್ಟೇ ಪೇಷನ್ಸ್ ಇರಬೇಕು. ಆಮೇಲೆ ಸಕ್ಸಸ್ಫುಲ್ ಆಗಿ ಇಬ್ರು ಜರ್ನಿ ಕಂಪ್ಲೀಟ್ ಮಾಡೋಕ್ಕಾಗೋದು. ಅವ್ರು ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ರೆ that is our success.
So ಅದೇ ತಕ್ಕ ಹಾಗೆ, ಸೊ ಅವ್ರ ವೇಟಿಂಗ್ ತಕ್ಕ ಹಾಗೆ, so they are blessed with twin babies ಅಲ್ವಾ ma'am?
Congratulations ಇಬ್ರಿಗೂ.
So very happy for you, ma'am, very happy for you, so for you too, sir. So GarbhaGudi ಕಡೆಯಿಂದ ಈ ಪಾಯಿಂಟ್, ಈ ಟೈಮ್ನ ಸೆಲೆಬ್ರೇಟ್ ಮಾಡ್ತಾ ನಿಮ್ಗೊಂದು ಪುಟ್ಟ ಕಾಣಿಕೆ ಇದೆ, ರಿಸೀವ್ ಮಾಡ್ಕೊಳ್ಳಿ. ಸೊ GarbhaGudi ಕಡೆಯಿಂದ ಆಲ್ the best ಅಂತ ವಿಶ್ ಮಾಡ್ತಾ, ಸೊ ಹೋಗಿ ಬನ್ನಿ ಮ್ಯಾಮ್, ಮಕ್ಕಳ ಜೊತೆ ಬನ್ನಿ, ನಾವೆಲ್ಲ ವೆಯ್ಟ್ ಮಾಡ್ತಾ ಇರ್ತೀವಿ. Okay, have a successful pregnancy, ma'am. Thank you so much.